ನಮಸ್ತೆ, ನನ್ನ ಹೆಸರು ಕೇಶವಮೂರ್ತಿ ಅಂತ, ಸಹಜ ಸಮೃದ್ಧ ಮೈಸೂರು. ಇದು ನಮ್ಮದು ಬಾಳೆ ಮೇಳದ್ದು ಮೂರನೇ ವರ್ಷದ ಬಾಳೆ ಮೇಳ ಮಾಡ್ತಿದ್ದೀವಿ. ಆ, ಕ- ಬಾಳೆ ಮೇಳ ಏನಕ್ಕೆ ಮಾಡ್ತೀವಿ ಅಂತಂದರೆ, ನಮ್ಮ ಆ, ಜಿ ನಮ್ಮ ದೇಹ ಭೂ ಭೂ- ಪ್ರತಿ ಹಂತದಲ್ಲೂ ನಮ್ಮ ಬಾಳೆ ನಮ್ಮ ಜೊತೆಗಿರುತ್ತೆ. ಹುಟ್ಟಿದಾಗ ಫಸ್ಟು ಬೇಬಿ ಫುಡ್ ಅಂತ ಕೊಡೋದು ಫಸ್ಟು ಬಾಳೆನೇ ತಿನ್ನಿಸ್ತಾರೆ. ಆಮೇಲೆ ಸಾಯೋವರೆಗೂ ನಮ್ಮ ಊಟದ ಜೊತೆಯಾಗಿ, ನಮ್ಮ ಹಬ್ಬದ ಸಂಸ್ಕೃತಿಯ ಭಾಗವಾಗಿ, ನಾವು ದೇವರಿಗೆ ಅರ್ಪಿಸುವಂಥ ಫಲಗಳ ಭಾಗವಾಗಿ ಪ್ರತಿಯೊಂದು ಹಂತದಲ್ಲೂ ಜೊತೆ ಇರುವಂಥ ಬಾಳೆನ ನಮಗೆ ಗೊತ್ತಿರೋದು ಯಾವುದು ಅಂತಂದರೆ, ನಮ್ಮ ಮೈಸೂರಲ್ಲಿ ಯಾವಾಗಲೂ ಹೇಳ್ತೀವಿ, ಪಚ್ಚಬಾಳೆ ಗೊತ್ತಿರುತ್ತೆ, ಏಲಕ್ಕಿ ಬಾಳೆ ಗೊತ್ತಿರುತ್ತೆ. ಬಟ್ ನಮ್ಮಲ್ಲೇ ಇದ್ದು ತುಂಬ ಹೆಸರು ಮಾಡಿದಂಥ ನಂಜನಗೂಡು ರಸಬಾಳೆ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅದರಲ್ಲಿ ಎಷ್ಟು ಆ, ಔಷಧಿ ಗುಣಗಳಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಹಾಗೆಯೇ ನಾವು ಹಿಂದಿನ ಕಾಲದಲ್ಲಿ ಬೆಳೀತಿದ್ದು ಬೂದು ಬಾಳೆ, ಅದು ಅಷ್ಟೇ ಪೈಲ್ಸ್ ಪೇಷಂಟ್ಗಳಿಗೆ ತುಂಬ ಒಳ್ಳೆಯದು. ಹೀಟ್ ಬಾಡಿ ಹೀಟನ್ನು ಕಡಿಮೆ ಮಾಡೋದಕ್ಕೆ, ಕಾನ್ಸ್ಟಿಪೇಷನ್ ಕಡಿಮೆ ಮಾಡೋದಕ್ಕೆ, ಅಲ್ಸರ್ ಕಡಿಮೆ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಬಾಳೆಗಳನ್ನ ಬೆಳೆಸ್ತಾ ಬಂದಿದ್ದಾರೆ. ಸೊ ಇದನ್ನು ಪರಿಚಯ ಮಾಡೋ ಉದ್ದೇಶದಿಂದ ನಮ್ಮ ಅದರಲ್ಲೂ ನಮ್ಮ ಮೂಲ ತಳಿಗಳಾಗಿರ್ಬೋದು, ಸಕ್ಕರೆ ಬಾಳೆ ಆಗಿರ್ಬೋದು, ಆಮೇಲೆ ಬೂದು ಬಾಳೆ ಆಗಿರ್ಬೋದು, ನೇಂದ್ರ ಆಗಿರ್ಬೋದು, ಮತ್ತು ನಮ್ಮ ಹಿಂದಿನ ಕಾಲದ ಬಾಳೆಗಳಾಗಿರ್ಬೋದು, ಆ, ಏಲಕ್ಕಿ ಬಾಳೆ, ಪುಟ್ಟ ಬಾಳೆ, ಹೀಗೆ ಹಲವಾರು ತಳಿಗಳನ್ನ ಪರಿಚಯ ಮಾಡುವಂಥದ್ದು. ಮತ್ತು ನಮ್ಮ ಈ ನಮ್ಮ ಕರ್ನಾಟಕದಷ್ಟೇ ಅಲ್ಲ, ಹೊರ ರಾಜ್ಯಗಳಲ್ಲಿ ಇರುವಂಥ ಬಾಳೆ ತಳಿಗಳನ್ನು ನಮ್ಮ ಜನಗಳಿಗೆ ಪರಿಚಯ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಬೇಳೆ ಬಾಳೆ ಮೇಳನ ಆಜ ಆಯೋಜನೆ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಅಲಂಕಾರಿಕ ಬಾಳೆಗಳು ಇದ್ದಾವೆ, ಸಾಂಬಾರಿಗೆ ಬಳಸುವಂಥ ಬಾಳೆಗಳು ಇದ್ದಾವೆ, ನಾವು ತಿನ್ನುವ ಬಳಕೆ ದಿನನಿತ್ಯ ಪದಾರ್ಥಗಳು ಬಳಕೆ ಮಾಡುವಂಥ ಆ, ಬಾಳೆನೂ ಇದ್ದಾವೆ. ಸೊ ಈ ಥರ ಹಲವಾರು ವಿವಿಧ ಹಂತಗಳಲ್ಲಿ ಸಿಗುವಂಥ ಬಾಳೆಗಳನ್ನ ನಾವಿಲ್ಲಿ ಪ್ರದರ್ಶನಕ್ಕೆ ತಂದಿದ್ದೀವಿ ಸರ್, ಬೇರೆ ಬೇರೆ ರಾಜ್ಯಗಳಿಂದ.
ಇದು ಯಾವುದು ಸರ್ ಇದು?
ಸರ್, ಇದು ಸಹಸ್ರ ಬಾಳೆ ಅಂತ. ಇದು ಮೂಲತಃ ಫಿಲಿಪೈನ್ಸ್. ಸೊ ಇದು ತೌಸಂಡ್ ಫಿಂಗರ್ಸ್ ಬನಾನಾ ಅಂತ ಹೇಳ್ತಾರೆ. ನೀವು ಇಲ್ಲಿ ನೋಡಿದ್ರೆ ಒಂದೊಂದು ಬಾಳೆನೂ ಆಕ್ಚುಲಿ ಇದು ಚಿಕ್ಕದಾಗಿರುತ್ತೆ, ಮೇಲ್ಗಡೆ ಎಲ್ಲ ತುಂಬಾ ದೊಡ್ಡದಾಗಿರುತ್ತೆ. ಅದೆಲ್ಲ ಹಣ್ಣು ಹೋಗಿರೋದ್ರಿಂದ ಹಿಂಗೆ ಕಾಣ್ತಿದೆ.
ಹ್ಞೂ
ಸೊ ತುಂಬಾ ಇದನ್ನ ಸಹಸ್ರ ಬಾಳೆ ಅಂತ ಹೇಳ್ತೀವಿ. ತುಂಬಾ ಆಲ್ರೆಡಿ ಎಂಟರಿಂದ ಹತ್ತು ಅಡಿವರೆಗೂ ಬೆಳೆಯುತ್ತೆ ನಿಮಗೆ.
ಇದು ಬರೀ ಶೋಗೆ ಅಷ್ಟೇನಾ?
ಇಲ್ಲ, ಇದು ಮುಂದೆ ಮೇಲ್ಗಡೆ ತಿನ್ಬೋದು ಸರ್. ಅದು ಅದರಲ್ಲಿ ಇಲ್ಲ ಕಾಯಿ. ಸೊ ಇದು ನಮಸ್ತೆ ಬಾಳೆ ಅಂತ ಹೇಳ್ತಾರೆ. ಇದನ್ನ ನೋಡಿದ್ರೆ ನಿಮಗೆ ಕೈ ಮುಗ್ದು ನಮಸ್ತೆ ಹೇಳ್ತಿರೋ ಥರಲ್ಲ ಹಂಗಿದೆ ನೋಡಿ.
ಹ್ಞೂ.
ಇದು ನಮಸ್ತೆ ಬಾಳೆ ಅಂತ ಹೇಳ್ತಾರೆ. ಇದು ಬ್ಲೂ ಜಾವ ಅಂತ ಅಂದ್ರೆ ಇದು ಬಣ್ಣ ನೀಲಿ ಹಾಕಿ ಇದ್ರಲ್ಲಿ ಬರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಬ್ಲೂ ಜಾವ ಅಂತ ಹೇಳ್ತಾರೆ. ಇದು ಮಾಮೂಲಿ ನಮಗೆ ಸಿಗುವಂಥದ್ದು ಕೆಂಪು ಬಾಳೆ ಆಗಿರ್ಬೋದು. ಹಾಗೆಯೇ ನಮ್ಮ ಹಿಂದಿನ ಕಾಲ ಟ್ರೆಡಿಷ್ನಲ್ ಪಚ್ಚಬಾಳೆ, ಈಗ ನಾವು ಜೀನ್ ಅಂತ ಹೇಳ್ತೀವಿ ಅದೆಲ್ಲ ನಮ್ಮ ಮೂಲ ಪಚ್ಚಬಾಳೆ ತಳಿಗಳಾಗಿರ್ಬೋದು. ಹಾಗೆಯೇ ಗಾಳಿ ಬಾಳೆ ಅಂತ ಹೇಳ್ತೀವಿ, ಕಲ್ಲು ಬಾಳೆ ಅಂತ ಹೇಳ್ತೀವಿ, ಮತ್ತು ಫಿಂಗರ್ ಬಾಳೆ ಅಂತ ಹೇಳ್ತೀವಿ, ಮತ್ತು ಬೂದ್ ಬಾಳೆ, ಮತ್ತು ಪುಟ್ಟ ಬಾಳೆ. ನಾವು ಹಿಂದಿನ ಕಾಲ ಏಲಕ್ಕಿ ಅಂತ ಹೇಳ್ತಿದ್ವಲ್ಲ, ಏಲಕ್ಕಿ ಆ, ಮೂಲ ಹೆಸರು ಪುಟ್ಟಬಾಳೆ ಅಂತ ಹೇಳ್ತಾರೆ. ನಾವು ಮೈಸೂರು ಬಾಳೆ ಅಂತ ಹೇಳ್ತೀವಲ್ಲ, ಅದು ಹೆಸರು ಪುಟ್ಟಬಾಳೆ ಅಂತ ಹೇಳ್ತೀವಿ. ಈಗ ಏಲಕ್ಕಿ ಆಗಿದೆ, ಅದು ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ. ಈಗ ಮೂಲ ಇದು ಪುಟ್ಟಬಾಳೆ ಒರಿಜಿನಲ್ಲು. ಹಾಗೆಯೇ ಹೂ ಬಾಳೆ ಅಂತ ಹೇಳ್ತೀವಿ, ಅಲಂಕಾರಿಕವಾಗಿ ಬಳಸುವಂಥದ್ದು. ಇದು ಕರ್ಪೂರವಲ್ಲಿ ಅಂತ, ನಮ್ಮ ತಮಿಳ್ನಾಡು ಕೊಯಮತ್ತೂರು ಭಾಗಗಳು ಏನು ಮಾಡ್ತಾರೆ, ದೇವಸ್ಥಾ ದೇವಸ್ಥಾನಕ್ಕೆ ಪ್ರಸಾದ ಮಾಡೋದಕ್ಕೋಸ್ಕರ ಬಾಳೆ ತಳಿಗಳನ್ನ ಈಗಲೂ ಬೆಳೀತಾರೆ. ಅದೊಂದು ಸಾಂಪ್ರದಾಯಿಕ ತಳಿ ಅದು. ಸೊ ಇದು ಕರ್ಪೂರವಲ್ಲಿ ಅಂತ, ಇದನ್ನು ಪಂಚಾಮೃತಕ್ಕೆ ಮಾಡಿ ದೇವರ ಅಭಿಷೇಕಕ್ಕೆ ಅಂತ ಬಳಸ್ತಾರೆ. ಇದು ತಮಿಳ್ನಾಡ್ದೇನೆ. ಇದು ನಮ್ಮ ನಮ್ಮ ಮಾದೇಶ್ವರ ಬೆಟ್ಟ, ಈ ನಂಜನಗೂಡು ಈ ಕಡೆ ಚಾಮರಾಜನಗರ ಸುತ್ತಮುತ್ತ ಬೆಳೆಯುವಂಥ ಪೂಜೆ ಬಾಳೆ ಇದು. ಮತ್ತು ಇದು ಮಟ್ಟಿ ಬಾಳೆ ಅಂತ ಹೇಳ್ತೀವಿ. ಇದು ಈ ಮಟ್ಟಿ ಬಾಳೆ ಕನ್ಯಾಕುಮಾರಿ ಭಾಗದ್ದು. ಇದು ಜಿ ಐ ಟ್ಯಾಗ್. ನಮ್ಮಲ್ಲಿ ನಂಜನಗೂಡಿಯ ರಸಬಾಳೆ ಹೆಂಗೆ ಜಿ ಐ ಮಾನ್ಯತೆ ಪಡೆದಿದ್ದು, ಹಾಗೆಯೇ ಮಟ್ಟಿ ಬಾಳೆನೂ ಕೂಡ ಜಿ ಐ ಮಾನ್ಯತೆ ಪಡೆದಿದೆ. ಹಾಗೆಯೇ ಇದರಲ್ಲಿ ನೀವು ತುಂಬ ಬಾಳೆ ನೋಡ್ಬೋದು. ಇದು ಅಷ್ಟೇ ರೆಡ್ ಬಾಳೆ. ಮತ್ತು ಇನ್ನೊಂದು ಬೇರೆ ಬೇರೆ ಭಾಗಗಳು. ಇದರಲ್ಲಿ ನಮ್ಮಲ್ಲಿ ಮದರಂಗ ಅಂತ ಒಂದು ತಳಿ ಬರುತ್ತೆ. ಅದು ಬರೀ ಸಾಂಬಾರಿಗೋಸ್ಕರ ಇಲ್ಲ ಪಲ್ಯಕ್ಕೋಸ್ಕರ ಬಳಸ್ತಾರೆ. ಅದೇ ಥರ ಇಲ್ಲೊಂದು ಕೆಲವೊಂದು ಬಾಳೆಗಳಿದ್ದಾವೆ, ಅದನ್ನು ಸಾಂಬಾರಿಗೂ ಬಳಸ್ಬೋದು ಮತ್ತು ಹಣ್ಣಿಗೂ ಬಳಸ್ಬೋದು. ಅದರಲ್ಲಿ ಬಾಳೆಗಳಿದ್ದಾವೆ. ಮತ್ತು ವಿಶಿಷ್ಟ ತಳಿಗಳಿರುವಂಥದ್ದು, ಕೆಲವೊಂದು ಹುಳಿ ಬರುತ್ತೆ, ಕೆಲವೊಂದು ಫ್ಲೇವರ್ ಚೇಂಜ್ ಬರುತ್ತೆ, ಕೆಲವೊಂದು ಸ್ಟಾರ್ಚ್ಗೋಸ್ಕರ ಯೂಸ್ ಮಾಡ್ತಾರೆ. ನಾವೇನು ಕಾರ್ನ್ಫ್ಲೋರ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಮತ್ತೇನು ಅದು ಅದೇ ಥರ ಸ್ಟಾರ್ಚ್ಗೋಸ್ಕರ ಯೂಸ್ ಮಾಡುವಂಥ ಬಾಳೆ ಆಗಿರ್ಬೋದು. ಮತ್ತು ಚಿಪ್ಸ್ಗಳಿಗೆ ಬಳಸುವಂಥ ಬಾಳೆಗಳಾಗಿರ್ಬೋದು. ನೋಡಿ, ಬೂದು ಬಾಳೆ ನಮ್ಮ ಟ್ರೆಡಿಷ್ನಲ್ ಬೇಳೆ ಅಂತ ಹೇಳಿದ್ವಲ್ಲ, ಅದು ಇದು ಬೂದು ಬಾಳೆ.
ಹ್ಞೂ
ಇದು ನೋಡ್ರಿ, ನಿಮಗೆ ಅದು ಮೇಲ್ಮೈನೇ ಒಂಥರ ಬೂದಿ ಬೂದಿ ಥರ ಇರುತ್ತೆ.
ಹ್ಞೂ
ಸೊ ಇದು ಹಣ್ಣು ತುಂಬ ದಪ್ಪ ಆಗುತ್ತೆ. ದಪ್ಪ ಆದ ಅದನ್ನು ಒಂದು ಹಣ್ಣು ಪೂರ್ತಿ ಹೊಟ್ಟೆ ತುಂಬ ಒಬ್ಬ ಮನುಷ್ಯ ತಿಂದರೆ ಹೊಟ್ಟೆ ತುಂಬ ಹೋಗುತ್ತೆ ಅಂತ ಹೇಳ್ತೀವಿ. ಸೊ ಇದು ನಾನು ಅಂದರೆ ತುಂಬ ಬಾಡಿ ಹೀಟಾಗಿ ಪೈಲ್ಸಲ್ಲಿ ತುಂಬ ನೋವು ಬರ್ತಿದಂಥದ್ದು ಈ ಬಾಳೆನ ಹಿಂದಿನ ಕಾಲದಲ್ಲಿ ಹಿರಿಕರು ತನ್ನ ಪ್ರತಿಯೊಬ್ಬರು ಹಿತ್ತಲಲ್ಲೂ ಇರೋದು.
ಹ್ಞೂ
ಇದನ್ನು ಸೇವಿಸಿ ತಮ್ಮ ಬಾಡಿ ಟೆಂಪ್ರೇಚರ್ನ ಹೀಟನ್ನು ಕಡಿಮೆ ಮಾಡ್ಕೊಳ್ತಿದ್ರು. ಕಾನ್ಸ್ಟಿಪೇಷನ್ನು, ಅಲ್ಸರು ಈ ಥರ ಸಮಸ್ಯೆಗಳನ್ನ ಹೋಗ್ಲಾಡ್ಸ್ಕೊತಿದ್ರು. ಮತ್ತು ಇದು ಈ ಬಾಳೆ ಏನಂತಂದರೆ ಕಮಲಾಪುರ ಕೆಂಪು ಬಾಳೆ ಅಂತ ಹೇಳ್ತೀವಿ. ಸೊ ಈಗಿನ ಚಂದ್ರ ಬಾಳೆಗೂ ಇದಕ್ಕೂ ತುಂಬ ಕಲರ್ ಡಿಫ್ರೆನ್ಸ್ ಬರುತ್ತೆ. ನಿಮಗೆ ಫುಲ್ಲು ರೆಡ್ ಬರುತ್ತೆ, ಡಾರ್ಕಿಶ್ ರೆಡ್ ಬರುತ್ತೆ, ಇದು ಆ ಬಾಳೆ ಬರುತ್ತೆ. ಇದು ಇದು ಆಪಲ್, ಗ್ರೀನ್ ಆ್ಯಪಲ್ ಅಂತ. ಸೊ ಇದು ಅಷ್ಟೇ ನಮಗೆ ಪ ಇವು ನಮಗೆ ಪಚ್ಚಬಾಳೆ ಯಾವ ಥರ ಟೇಸ್ಟ್ ಬರುತ್ತೋ ಅದಕ್ಕಿಂತ ತುಂಬ ಚೆನ್ನಾಗಿ ಬರುವಂಥದ್ದು. ಪಚ್ಚಬಾಳೆ ನೋಡೋಕೆ ಪಚ್ಚಬಾಳೆ ಥರನೇ ಕಾಣುತ್ತೆ. ಇದು ಗ್ರೀನ್ ಆ್ಯಪಲ್ ಅಂತ ಹೇಳ್ತಾರೆ. ಇದು ತುಂಬ ಚೆನ್ನಾಗಿ ಸ್ವೀಟಾಗಿ ಇರುವಂಥದ್ದು. ಮತ್ತು ಇನ್ನೊಂದು ನಮ್ಮ ನಮ್ಮ ಭಾಗದಲ್ಲೇ, ನಮ್ಮ ಚಾಮರಾಜನಗರ, ಈ ಗುಂಡ್ಲುಪೇಟೆ ಈ ಕಡೆ ನಮ್ಮ ಕಾಡಂಚಿನ ಭಾಗಗಳಲ್ಲಿ ಬೆಳೆಯುವಂಥ ಕಾಡು ಬಾಳೆ, ನಾನು ಟೇಸ್ಟ್ ಮಾಡಿರೋ ಬಾಳೆಗಳ ಪ್ರಕಾರ ಈಗಿನ ಏಲಕ್ಕಿ ಬಾಳೆಗಿಂತ ಅತ್ಯದ್ಭುತ ರುಚಿ ಹೊಂದಿರುವಂಥ ಕಾಡು ಬಾಳೆ ಇದು. ಇದನ್ನು ಇವು ಮಾರಿ ನಮ್ಮ ಮೈಸೂರು ಮಾರ್ಕೆಟಲ್ಲಿ ಈಗಲೂ ಮಾರಾಟ ಮಾಡ್ತಾರೆ. ಬಟ್ ಯಾರೂ ಅದನ್ನು ತಗೊಳ್ಳೋ ಇದಿಲ್ಲ. ಅಂದರೆ ಕೆಲವರು ತುಂಬ ಅದನ್ನು ರುಚಿ ನೋಡಿರೋರು ಈಗಲೂ ಡಿಮ್ಯಾಂಡ್ ಇದೆ, ಕೇಳಿ ಕೇಳಿ ತಗೋತಾರೆ. ಸಾಮಾನ್ಯವಾಗಿ ಜನ ಎಲ್ಲ ಏಲಕ್ಕಿ ಏಲಕ್ಕಿ ಅಂತ ಹೋಗ್ಬಿಡ್ತಾರೆ. ಅದಕ್ಕಿಂತ ರುಚಿ ಮತ್ತು ಔಷಧಿ ಗುಣ ಇರುವಂಥ ಕಾಡು ಬಾಳೆ ಇದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಆರು ತಿಂಗಳ ಬಾಳೆ ಅಂತ ಹೇಳ್ತೀವಿ, ಸಿಕ್ಸ್ ಮಂತ್ಸ್ ಬನಾನ. ಇದು ನೋಡ್ರಿ ಬಂಚಸ್ ನಿಮಗೆ ಇದು ನೋಡಿದ್ರೆ ಎಳೆದಂಗೆ ಕರುತ್ತೆ, ಇದು ಯಾವುದೋ ಎಳೆ ಬಾಳೆ ಕಿತ್ಕೊಂಡ್ಬಿಟ್ಟಿದ್ದಾರೆ ಅಂತ. ಆ್ಯಕ್ಚುಲಿ ಇದು ಮೆಚೂರ್ ಆಗಿರುವಂಥ ಬಾಳೆ, ಅಂದರೆ ತುಂಬ ಹಣ್ಣು, ಅಂದರೆ ಇದು ಹಣ್ಣಿಗೆ ಬಂದಿದೆ. ಸೊ ಇದು ಸಿಕ್ಸ್ ಮಂತ್ಸಿಗೆ ನಿಮಗೆ ಮೆಚುರಿಟಿ ಬರುತ್ತೆ. ಇದು ಮಾಮೂಲಿ ನಿಮಗೆ ಚಂದ್ರ ಬಾಳೆ. ಇದೇ ನಮ್ಮ ಮದ್ರಂಗ. ಮದ್ರಂಗಲ್ಲಿ ಎರಡು ಥರ ತಳಿ ಇದೆ ನಿಮಗೆ. ಇದು ಮಾಮೂಲಿ ಮಾರ್ಕೆಟಲ್ಲಿ ಬರುವಂಥದ್ದು. ಇದು ನಮ್ಮ ಸಕಲೇಶ್ಪುರ ಕೊಡಗು ಭಾಗದಲ್ಲಿ ಸಾಂಬಾರ್ ಕಾಯಿ ಅಂತ ಹೇಳಿ ಬಳಸ್ತಾರೆ. ಇದು ಕಬ್ಬು ಕರಿಮದರಂಗ ಅಂತ ಹೇಳ್ತಾರೆ ಅದನ್ನು. ಸೊ ಇದು ಮೂಲ ತಳಿಗಳು. ಇದು ಆಕ್ಚುಲಿ ಫಿಂಗರ್ ಬನಾನ ಅಂತ ಹೇಳ್ತಾರೆ. ನಮ್ಮ ಕೊಡಗು ಒಬ್ರು ರೈತರುಗಳು ಇದನ್ನ ಸಂರಕ್ಷಣೆ ಮಾಡ್ತಾ ಬಂದಿದ್ದಾರೆ. ಇದು ನೋಡಿದ್ರೆ ನಿಮಗೆ ಈ ಬೆರಳುಗಳ ತರ ಕಾಣುತ್ತೆ ನಿಮಗೆ. ಮತ್ತೆ ಇದ್ರ ಟೇಸ್ಟ್ ಹೆಂಗಿರುತ್ತೆ ಅಂತಂದ್ರೆ ತುಂಬಾ ಸ್ವೀಟು ಅಲ್ಲ, ತುಂಬಾ ಹುಳಿನೂ ಅಲ್ಲ, ಏನೋ ಬೇರೆ ಯಾವುದೋ ಫ್ರೂ ಬಾಳೆಹಣ್ಣಿಗಿಂತ ಬೇರೆ ಏನೋ ಫ್ರೂಟ್ಸ್ ತಿಂತಾ ಇದೀವಿ ಅನ್ನೋ ಥರ ಫೀಲ್ ಆಗುತ್ತೆ ನಿಮಗೆ. ಸೊ ಹಾಗೇನೆ ಇದು ಹೂವು ನಾನು ಆಗ್ಲೇ ಹೇಳಿದ್ನ, ತಮಿಳ್ನಾಡಲ್ಲಿ ಎರಡು ಜಾತಿ ಬಾಳೆ ಅವರು ಟ್ರೆಡಿಷನಲ್ ಆಗಿ ಹಬ್ಬಗಳಿಗೋಸ್ಕರ ಬೆಳ್ಕೋತಾರೆ ಅಂತ. ಇದು ಪೂವನ್ ಅಂತ. ಅದರಲ್ಲಿ ನಾವು ಆಗ್ಲೇ ಕರ್ಪೂರವಲ್ಲಿ ಅಂತ ಹೇಳಿದ್ದು, ಅದನ್ನ ರಾಸಾಯನಿಕ ಪಂಚಾಮೃತಕ್ಕೆ ಅಂತ ಬಳಸ್ತಾರೆ. ಇದನ್ನ ದೇವರ ಪೂಜೆಗೆ ಅಂತಾನೆ ಬಳಸ್ತಾರೆ. ಮತ್ತೆ ಇದನ್ನ ಪ್ರತಿಯೊಂದು ಹಬ್ಬಗಳಲ್ಲಿ ಬಾಗಿಲಿಗೆ ನಾವು ತೋರಣ ಕಟ್ತಾರಲ್ಲ, ಆ ತೋರಣಗಳಿಗೋಸ್ಕರನೂ ಇದನ್ನ ಪೂವನ್ ಅಂತ ಈಗ ಬಳಸ್ತಾರೆ. ಅದು ಒಂದು ನಂಬಿಕೆ ಇದೆ ಅವ್ರಿಗೆ, ಪರಂಪರೆ ಆಗಿನ ಕಾಲದಿಂದ ಬಂದಿರುವಂಥದ್ದು ಟ್ರೆಡಿಷನಲ್ ವೆರೈಟಿ ಅಂತ. ಈಗ ಇದೆಲ್ಲ ನೀವು ಇದು ಅಷ್ಟೇ ಚೆರಾಪುಂಜಿ ಬಾಳೆ, ಇದು ಅಷ್ಟೇ ನಿಮಗೆ ಇದನ್ನ ಹಣ್ಣಾಗಿನೂ ಉಪಯೋಗಿಸ್ಬೋದು, ಮತ್ತೆ ಸಾಂಬಾರ ಕಾಯಿಯಾಗೂ ಉಪಯೋಗಿಸ್ಬೋದು. ನಾನಾಗ್ಲೇ ಹೇಳಿದೆ ಮದ್ರಂಗ ಅದು ಸಾಂಬಾರಿಗೆ ಮಾತ್ರ ಆಗುತ್ತೆ, ಹಣ್ಣಾದ್ಮೇಲೆ ತಿನ್ನೋಕ್ಕಾಗಲ್ಲ ಅಂತ. ಸೊ ಇದು ಹೆಂಗೆ ಅಂತಂದ್ರೆ ಇದು ಹಣ್ಣ ಹಣ್ಣು ಮಾಡಿನೂ ತಿನ್ಬೋದು, ಮತ್ತೆ ಸಾಂಬಾರು ಬಾಳೆ ಆಗು ಉಪಯೋಗಿಸ್ಬೋದು. ಇನ್ನು ನಿಮಗೆ ಬೂದ್ ಬಾಳೆ ನಿಮ್ಗೆ ಆಗಲೇ ತೋರಿಸ್ತೇನೆ ನಿಮಗೆ. ಇದು ಇದು ಅಷ್ಟೇ ಕರೀಂ ಕದಲಿ ಅಂತ. ಇದು ನಮಗೆ ಕೇರಳ, ತಮಿಳ್ನಾಡು, ಕೆಲವೊಂದು ಆ ಭಾಗಗಳಲ್ಲಿ ಹೆಚ್ಚಾಗಿ ಅಲ್ಲಲ್ಲೇ ಬೆಳ್ಕೋತಾರೆ ಇದು. ಇದು ಅಷ್ಟೇ, ಇದು ಸಿಮಿಲರ್ ಪಚ್ಚಬಾಳೆಗಿಂತ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಸ್ವಲ್ಪ ಹುಳಿ ಬರುತ್ತೆ. ಸೊ ಇದು ಅಷ್ಟೇ, ನಾನು ಆಗಲೇ ಸಾಂಬಾರ್ ಕಾಯಿ ಅಂತ ಹೇಳಿದ್ನಲ್ಲ, ಇದು ಅಷ್ಟೇ, ಇದು ಸಾಂಬಾರ್ಗೂ ಬಳಸ್ತಾರೆ, ಮತ್ತೆ ಇದು ತರಕಾರಿಯಾಗೂ ಬಳಸ್ತಾರೆ. ಇದು ಅಷ್ಟೇ, ಇದು ಕೆಲವೊಂದು ಬೇರೆ ಬೇರೆ ತಳಿ ಭಾಗಗಳು. ಇದು ನಮ್ಮ ಮೂಲ ತಳಿ, ನಮಗೆ ಒಂದು ಭೌಗೋಳಿಕ ಮಾನ್ಯತೆಯನ್ನು ಪಡ್ಕೊಟ್ಟ ಇದು ನಂಜನಗೂಡು ರಸಬಾಳೆ. ಸೊ ನಂಜನಗೂಡು ರಸಬಾಳೆಗಳಲ್ಲಿ ಕೆಲವೊಂದು ಸೇಲಂ ರಸಬಾಳೆ ಅಂತ ಬರುತ್ತೆ. ಆ ಸೇಲಂ ರಸಬಾಳೆಯಲ್ಲಿ ಏನಾಗುತ್ತೆ ಅಂತಂದರೆ ಸಿಪ್ಪೆ ಮಂದ ಬರುತ್ತೆ. ಯಾಕಂದರೆ ಇದು ನಂಜನಗೂಡು ರಸಬಾಳೆ ಯಾಕೆ ಅಷ್ಟೊಂದು ಡಿಮ್ಯಾಂಡ್ ಮಾರ್ಕೆಟ್ ಅಂತಂದರೆ, ಇದು ಹಣ್ಣಾಗ್ತಾ ಹಣ್ಣು ನೀವು ನೋಡ್ಬೋದು, ಹಣ್ಣಾಗ್ತಾ ಹಣ್ಣಾಗ್ತಾ ಉದುರೋಗ್ಬಿಡುತ್ತೆ. ಈಗ ಸೇಲಂ ರಸಬಾಳೆ ಅಂದ್ಬಿಟ್ಟಿದ್ರೆ ಸೇಲಂ ರಸಬಾಳೆಯಲ್ಲಿ ಹುಳಿ ಬರುತ್ತೆ, ಸಿಪ್ಪೆ ಮಂದ ಇರುತ್ತೆ, ಕಾಯಿ ಇದಾಗಲ್ಲ. ಬಟ್ ಇದು ನಂಜನಗೂಡು ರಸಬಾಳೆಯಲ್ಲಿ ಏನಕ್ಕೆ ಏನಾಗುತ್ತೆ ಅಂತಂದರೆ ಇದು ತುಂಬ ಸ್ವೀಟ್ ಬರುತ್ತೆ ನಿಮಗೆ, ಸ್ವೀಟ್ ಬರುತ್ತೆ. ಮತ್ತು ಇದರಲ್ಲಿ ಡೆಲಿಕೇಟ್ ಅಂತಂದರೆ ಇದು ತೊಟ್ಟು ಉದುರೋಗ್ಬಿಡುತ್ತೆ. ಸೊ ಇದು ನಮ್ಮ ನಂಜನಗೂಡು ಭಾಗದಲ್ಲಿ.
ಐಡೆಂಟಿಫಿಕೇಶನ್ ರೆಡ್ ಸ್ಪಾಟ್ಸ್ ಅಷ್ಟೇನಲ್ವಾ?
ಹಾಂ, ಇದರಲ್ಲಿ ಇನ್ನು ಏನಂತಂದರೆ ಇದ್ರ ಒಳಗಡೆ ಹಣ್ಣು ಆಗ್ತಾ ಕೆಲವೊಂದು ಎಲ್ಲದರಲ್ಲೂ ಬರಲ್ಲ. ವಾತಾವರಣದಲ್ಲಿ ಏರುಪೇರು ಆದಾಗ ಏನಾಗುತ್ತೆ, ಒಳಗಡೆ ಹಣ್ಣಲ್ಲಿ ಒಂದಷ್ಟು ರೆಡ್ ರೆಡ್ದು ಈ ಗಂಟುಗಳ ಥರ ಬರುತ್ತೆ.
ಅಲ್ಲ, ಇಲ್ಲಿ ಈಚೆ ಕಡೆನೂ ಮಧ್ಯ ಮಧ್ಯೆ ರೆಡ್ ಸ್ಪಾಟ್ಸ್ ಬರುತ್ತೆ.
ಹೌದು, ಹಾಂ, ಒಳಗಡೆ ಹಣ್ಣಲ್ಲೂ ಕೆಲವೊಂದು ರೆಡ್ ಇದು ಬರುತ್ತೆ. ಕೆಲವೊಂದು ವಾತಾವರಣ ಏರುಪೇರಾದಾಗ ಸಿಪ್ಪೆ ಮಂದನೂ ಬರುತ್ತೆ. ಅದರ್ವೈಸ್ ನಾರ್ಮಲ್ ಆಗಿ ಏನಾಗುತ್ತೆ, ರಸಬಾಳೆ ಸಿಪ್ಪೆ ಸಖತ್ ತೆಳು ಇರುತ್ತೆ.
ಯಾವ ಬಾಳೆ ಇದು? ನಂಜನಗೂಡು ರಸಬಾಳೆ.
ಸೊ ಈಗ ನಮ್ಮ ಹತ್ರ ಆಲ್ಮೋಸ್ಟ್ ಏನಂತಂದರೆ ಒಂದು ನೂರಕ್ಕಿಂತ ಹೆಚ್ಚು ಬಾಳೆ ತಳಿಗಳನ್ನ ನಾವಿಲ್ಲಿ ಪ್ರದರ್ಶನಕ್ಕೆ ಅಂತ ಮೇಳಕ್ಕೆ ಅಂತ ತೆಗೆದು ಇಟ್ಟಿದ್ವಿ. ಅದರಲ್ಲಿ ತುಂಬ ಅಪರೂಪ ನಮಗೆ ಅದು ಬಾಳೆ ಸಿಗಲಿಲ್ಲ, ಕಲ್ಲು ಬಾಳೆ ಅಂತ ನಿಮ್ಗೆ ಅಲ್ಲಿ ತೋರಿಸ್ತೀನಿ. ಅದ್ರ ಒಳಗಡೆ ಬೀಜ ಬರುತ್ತೆ, ಏಲಕ್ಕಿ ಥರ ಕಪ್ಪು ಬೀಜ ಬರುತ್ತೆ. ಆ ಬಾಳೆ ಅದನ್ನು ಭೀಮಕೆಲ್ಲ ಅಂತ ಹೇಳ್ತಾರೆ. ನಮ್ಮ ಈ ಕಡೆ ನಮ್ಮ ಬಿಳಿಗಿರಿ ಬೆಟ್ಟ, ಸೋಲಿಗಿರಿ ಕಡೆಲ್ಲ ಅದೆಲ್ಲ ಕಲ್ಲು ಬಾಳೆ ಅಂತ ಹೇಳ್ತಾರೆ. ಸೊ ಆ್ಯಕ್ಚುಲಿಗೆ ಮೂಲ ತಳಿ ಯಾವುದಿದೆ ಅದು ಬೀಜ ಇರುವಂಥ ಬಾಳೆ.
ಸೊ ಈಗ ಅದನ್ನು ಬೀಜ ಇಲ್ಲದೇ ಇರೋ ಬಾಳೆ ಈಗ ಇತ್ತೀಚೆಗೆ ಬೆ- ಬೆಳಕಿಗೆ ಬಂದಿದ್ದು. ಮೊದಲೆಲ್ಲ ಇದ್ದಿದ್ದೇನೆ ಬೀಜ ಇರುವಂಥ ಬಾಳೆ. ನಿಮ್ಗೆ ಅದನ್ನು ನಾನು ಅಲ್ಲಿ ತೋರಿಸ್ತೇನೆ.